ನೀವು ಏನೇನು ಕೆಲಸ ಮಾಡ್ತಿದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ಕಾರ್ಡ್ ಇದೆ, ಬಟ್ ಅದರ ಮಾಹಿತಿ ಗೊತ್ತಿಲ್ಲ ಅಷ್ಟೇ. ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಆಮೇಲೆ ನಮ್ಗೆ ಗೊತ್ತಿದೆ ನೀವೇನು ಹೇಳೋದು ಅಂತ ಅನ್ಬೇಡಿ. ಒಂದಷ್ಟು ಜನರಿಗೆ ಗೊತ್ತಿದೆ ಇಲ್ಲ ಅಂತಲ್ಲ, ಬಟ್ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆ ಒಂದು ಬೇರೆ ಬೇ ಈಗೇನು ಲಿಸ್ಟ್ ಹೇಳಿದೆ ಅದು ಬಿಟ್ಟು ಬೇರೆ ಕೆಲಸ ಮಾಡ್ತಿರೋಂಥವ್ರಿಗೂ ಕೂಡ ಕಾರ್ಡ್ ಇದೆ. ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ಎರಡು ದಿನ ಬಿಟ್ಟು ವಿಡಿಯೋ ಮಾಡಿ ನಾನು ತಿಳಿಸ್ತೀನಿ. ಅವರುಗಳು ಕೂಡ ಈ ಒಂದು ಕಾರ್ಡ್ಗಳನ್ನು ಮಾಡಿಸ್ಕೋಬೋದಾಗಿದೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿರುತ್ತೆ, ಒಂದಷ್ಟು ಜನರಿಗೆ ತಲುಪುತ್ತೆ, ಒಂದಷ್ಟು ಜನರಿಗೆ ತಲುಪಲ್ಲ ಅಂತ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹೌದು, ಸರ್ಕಾರದಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತ ಬಹಳಷ್ಟು ನೂರಾರು ಯೋಜನೆಗಳಿದೆ. ಅದರಲ್ಲಿ ಒಂದಷ್ಟು ಯಶಸ್ವಿಯಾಗುತ್ತೆ, ಒಂದಷ್ಟು ಯಶಸ್ವಿ ಆಗಲ್ಲ. ಯಶಸ್ವಿ ಆಗೋದು ಅಂದರೆ ಜನರಿಗೆ ತಲುಪತ್ತೆ, ಜನರು ಅದನ್ನು ಸದುಪಯೋಗ ಪಡಿಸ್ಕೋತಾರೆ. ಯಶಸ್ವಿ ಆಗಲ್ಲ ಅಂತ ಅಂದರೆ ಅದು ಜನರಿಗೆ ಮಾಹಿತಿನೇ ಗೊತ್ತಿರಲ್ಲ, ಅದನ್ನು ಹೇಗೆ ತಗೋಬೇಕು, ಎಲ್ಲಿ ತಗೋಬೇಕು, ಈ ರೀತಿಯಾಗಿ ಒಂದಷ್ಟು ಫೇಲ್ಯೂರ್ ಆಗುತ್ತೆ. ಆದರೆ ಕರ್ನಾಟಕದಲ್ಲಿ ಯಶಸ್ವಿಯಾದಂತಹ ಒಂದು ಯೋಜನೆ ಬಂದರೆ ಈ ಒಂದು ಕಾರ್ಡ್ ಯೋಜನೆ. ಈ ಒಂದು ಕಾರ್ಡ್ ಯಾವ ಕಾರ್ಡು ಏನು ಎಲ್ಲ ಪ್ರತಿಯೊಂದನ್ನು ತಿಳಿಸ್ತೀನಿ, ಯಾರ್ಯಾರೆಲ್ಲ ಮಾಡಿಸ್ಕೋಬೋದು ಅಂತ. ಈ ಒಂದು ಕಾರ್ಡ್ ಇದ್ದರೆ ಸಾಕು, ಎಷ್ಟೆಲ್ಲ ನಿಮಗೆ ಒಂದು ಸೌಲಭ್ಯಗಳು ಸಿಗುತ್ತೆ ಅಂತಂದರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಆ ಮಟ್ಟಿಗೆ ಸೌಲಭ್ಯಗಳು ಸಿಗುತ್ತೆ. ಏನೇನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನು ನಾನು ಫಸ್ಟ್ ಹೇಳ್ಬಿಡ್ತೀನಿ. ಆನಂತರ ಈ ಕಾರ್ಡನ್ನು ಹೇಗೆ ಮಾಡಿಸ್ಕೋಬೇಕು, ಎಲ್ಲಿ ಮಾಡಿಸ್ಕೋಬೇಕು, ಯಾರೆಲ್ಲ ಮಾಡಿಸ್ಕೋಬೇಕು, ಈ ಕಾರ್ಡ್ ಮಾಡಿಸೋದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಪ್ರತಿಯೊಂದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಸೌಲಭ್ಯಗಳ ವಿಚಾರಕ್ಕೆ ಹೋಗೋಣ. ಸೌಲಭ್ಯಗಳು ಬಂದು ಮೊದಲನೇದಾಗಿ ಈ ಮದುವೆ ಸಹಾಯಧನ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಈ ಒಂದು ಕಾರ್ಡ್ ಏನು ತೋರಿಸ್ತೇನೆ ನಾನು, ಆ ಕಾರ್ಡ್ ಇರುವಂತಹ ವ್ಯಕ್ತಿಗೆ ಅವ್ರು ಮದುವೆ ಆಗುವಂತಹ ಸಮಯದಲ್ಲಿ ಅಥವಾ ಅವರ ಇಬ್ಬರು ಮಕ್ಕಳು, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಮಕ್ಕಳು ಮದುವೆ ಆಗುವಂತಹ ಸಮಯದಲ್ಲಿ ಇಬ್ಬರು ಮಕ್ಕಳಿಗೂ ಕೂಡ ಮದುವೆ ಸಮಯದಲ್ಲಿ ಅರವತ್ತರವತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡ್ತಾರೆ. ಆ ಒಂದು ಸಹಾಯಧನವನ್ನು ಮದುವೆ ಆದಮೇಲೆ ಆರು ತಿಂಗಳು ಒಳಗಡೆ ಅರ್ಜಿಯನ್ನು ಹಾಕಿದ್ರೆ ತಲುಪುತ್ತೆ. ಇದೆಲ್ಲ ತಲುಪುತ್ತಾ ಸಿಗುತ್ತಾ ಸಿಗಲ್ವಾ ಅಂತ ಅನ್ಕೋಬೇಡಿ, ನನಗೆ ಗೊತ್ತಿರೋರೆ ಸಾಕಷ್ಟು ಜನ ತಗೊಂಡಿದ್ದಾರೆ, ಈಗ ರೀಸೆಂಟಾಗೂ ಕೂಡ ತಗೊಂಡಿದ್ದಾರೆ. ಅದರಿಂದ ನಾನು ತಿಳಿಸ್ತಾ ಇದ್ದೀನಿ, ಕನ್ಫರ್ಮಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ಅದನ್ನು ಬಿಟ್ಟರೆ ವೈದ್ಯಕೀಯ ಸಹಾಯಧನ ಅಂತ ಕೂಡ ಕೊಡ್ತಾರೆ. ಇದು ಬಂದು ನಿಮಗೆ ಆಸ್ಪತ್ರೆ ಖರ್ಚು ವೆಚ್ಚಗಳಿಗೆ ಏನಾದರೂ ಹುಷಾರಿಲ್ಲದೆ ಡಾಕ್ಟರ್ಗೆ ತೋರಿಸಿದರೆ ಅಂತಹ ಖರ್ಚು ವೆಚ್ಚಗಳಿಗೆ ಮುನ್ನೂರು ರೂಪಾಯಿಂದ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಸಹಾಯಧನ ಕೊಡ್ತಾರೆ, ಹಣವನ್ನು ಕೊಡ್ತಾರೆ. ಇದು ಅಷ್ಟೇ, ನೀವು ಚಿಕಿತ್ಸೆ ಪಡೆದಂತಹ ಆರು ತಿಂಗಳು ಒಳಗಡೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ನೀವು ಆ ಹಣವನ್ನು ತಗೋಬೋದಾಗಿದೆ. ಇನ್ನು ಮೂರನೇದು ಬಂದು ದುರ್ಬಲತೆ ಪಿಂಚಣಿ ಅಂತ ಅಂದ್ಬಿಟ್ಟು, ಇದು ನೀವು ಕೆಲಸ ಮಾಡುವಂಥ ಸಮಯದಲ್ಲಿ ನಿಮ್ಗೆ ಏನಾದರೂ ಅಪಘಾತಗಳಾಗಿದ್ದರೆ ಅಥವಾ ಏಟಾಗಿದ್ದರೆ ನಿಮಗೆ ನೆಕ್ಸ್ಟು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನಿಮಗೆ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಪೆನ್ಷನ್ ಪಿಂಚಣಿ ರೂಪದಲ್ಲಿ ಇರೋವರೆಗೂ ಕೂಡ ಎರಡು ಸಾವಿರ ರೂಪಾಯಿ ಬರುತ್ತೆ. ಇನ್ನು ಅದನ್ನೇ ಬಿಟ್ಟರೆ ತಾಯಿ ಮಗು ಸಹಾಯಹಸ್ತ ಅಂತ ಅಂದ್ಬಿಟ್ಟು ಒಂದು ಸೌಲಭ್ಯ ಕೂಡ ಇದೆ. ಇದು ಬಂದು ಈ ಒಂದು ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರಲ್ಲ, ಹೆಣ್ಣು ಮಗಳೇನಾದರೂ ಕಾರ್ಡನ್ನು ಕಾರ್ಡನ್ನು ಮಾಡಿಸ್ಕೊಂಡಿದ್ರೆ ಆ ಹೆಣ್ಣು ಮಗಳು ಹೆರಿಗೆ ಸಮಯದಲ್ಲಿ ಅವರಿಗೆ ಎರಡು ಮಕ್ಕಳು ಹೆರಿಗೆ ಸಮಯದಲ್ಲೂ ಕೂಡ ಐವತ್ತು ಸಾವಿರ ರೂಪಾಯಿ, ಪ್ರತಿಯೊಂದು ಹೆರಿಗೆಯಲ್ಲೂ ಐವತ್ತೈವತ್ತು ಸಾವಿರ ರೂಪಾಯಿ ಸಹಾಯಧನ ಸಿಗುತ್ತೆ.
ಜೊತೆಗೆ ಪ್ರತಿ ವರ್ಷ ಅವರಿಗೆ ಆರಾರು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಅಂದರೆ ಒಂದು ತಿಂಗಳಿಗೆ ಐನೂರು ರೂಪಾಯಿ ಅಂತೆ ಮೂರು ವರ್ಷಗಳ ಕಾಲ ಪ್ರತಿ ವರ್ಷ ಆರಾರು ಸಾವಿರ ರೂಪಾಯಿ ಕೊಡ್ತಾರೆ. ಅದೇನಕ್ಕೆ ಅಂದರೆ ಮಗುವಿನ ಪಾಲನೆ ಪೋಷಣೆಗೋಸ್ಕರ ಆರು ಸಾವಿರ ರೂಪಾಯಿ ಮೂರು ವರ್ಷಗಳ ಕಾಲ ಆರು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಇನ್ನು ಅದನ್ನು ಬಿಟ್ಟರೆ ಪಿಂಚಣಿ ಸೌಲಭ್ಯ ಕೂಡ, ಅಂದರೆ ಇದು ಈ ಒಂದು ಕಾರ್ಡನ್ನು ಮಾಡಿಸ್ಕೊಂಡಿರೋವಂಥವ್ರು ಅರವತ್ತು ವರ್ಷ ದಾಟಿದ ಮೇಲೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ನಿಮಗೆ ಪಿಂಚಣಿ ಬರ್ತಾ ಹೋಗುತ್ತೆ. ಪೆನ್ಷನ್ ಏನು ಬೇರೆ ಸರ್ಕಾರಿ ಕೆಲಸಕ್ಕೆಲ್ಲ ಪೆನ್ಷನ್ ಬರುತ್ತಲ್ಲ, ಅದೇ ರೀತಿಯಾಗಿ ಇದು ಈ ಒಂದು ಕಾರ್ಡ್ ಮಾಡಿಸ್ಕೊಂಡಿದ್ರೆ ಸಾಕು, ಬೇರೆ ಏನು ಹಣ ಕಟ್ಟಬೇಕಾಗಿಲ್ಲ, ಎಲ್ಲೂ ಏನೂ ನೀವು ದುಡ್ಡನ್ನು ಕಟ್ಟಬೇಕಾಗಿಲ್ಲ, ಪ್ರತಿ ತಿಂಗಳು ಹಣ ಕಟ್ಟುವಂಥದ್ದು ಏನೂ ಇರೋದಿಲ್ಲ. ಕಾರ್ಡ್ ಮಾಡಿಸ್ಕೊಂಡಿದ್ರೆ ಸಾಕು, ಅವರಿಗೆ ಅರವತ್ತು ವರ್ಷ ದಾಟಿದ ಮೇಲೆ ಪ್ರತಿ ತಿಂಗಳು ಮೂರು ಮೂರು ಸಾವಿರ ರೂಪಾಯಿ ಪಿಂಚಣಿ ಬರ್ತಾ ಹೋಗುತ್ತೆ. ಇನ್ನು ಅದನ್ನು ಬಿಟ್ಟರೆ ಕುಟುಂಬ ಪಿಂಚಣಿ ಅಂತಲೂ ಇದೆ. ಅಂದರೆ ಈ ಕಾರ್ಡ್ ಮಾಡಿಸ್ಕೊಂಡಿರುವಂತಹ ವ್ಯಕ್ತಿ ಏನಾದರೂ ತೀರ್ಕೊಂಡಿದ್ರೆ, ಹೆಣ್ಮಗಳು ಕಾರ್ಡ್ ಮಾಡಿಸ್ಕೊಂಡಿದ್ದ ಹೆಣ್ಮಗಳು ತೀರ್ಕೊಂಡಿದ್ರೆ ಗಂಡನಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಹಣ ಬರ್ತಾ ಹೋಗುತ್ತೆ. ಅಕಸ್ಮಾತ್ ಆ ಕಾರ್ಡನ್ನು ಗಂಡ ಮಾಡಿಸ್ಕೊಂಡಿದ್ರೆ, ಆ ಒಂದು ಆ ವ್ಯಕ್ತಿ ಏನಾದರೂ ತೀರ್ಕೊಂಡಿದ್ರೆ ಅವರ ಹೆಂಡತಿಗೆ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಅವ್ರು ಇರೋವರೆಗೂ ಕೂಡ ಹಣ ಬರ್ತಾ ಹೋಗುತ್ತೆ. ಇನ್ನು ಅಪಘಾತ ಪರಿಹಾರ ಅಂತ ಅಂದ್ಬಿಟ್ಟು ಎರಡು ಲಕ್ಷ ರೂಪಾಯಿ, ಆ ಕೆಲಸ ಮಾಡ್ತಾ ಇರುವಂತಹ ಸಮಯದಲ್ಲಿ ಏನಾದರೂ ಅಪಘಾತಗಳಾಗಿದ್ದರೆ ಆ ಒಂದು ಪರಿಹಾರವಾಗಿ ಎರಡು ಲಕ್ಷ ರೂಪಾಯಿ ಹಣವನ್ನು ಕೂಡ ಸಹಾಯಧನವಾಗಿ ಕೊಡ್ತಾರೆ. ಇನ್ನು ಅದನ್ನು ಬಿಟ್ಟರೆ ಶೈಕ್ಷಣಿಕ ಸಹಾಯಧನ ಅಂತ ಅಂದ್ಬಿಟ್ಟು ಇದನ್ನು ಮುಖ್ಯವಾಗಿ ಹೇಳಬೇಕು ನಾನು. ಇದು ಬಹಳ ಅಂದರೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಇದು ಬಂದು ಈ ಕಾರ್ಡ್ ಶುರು ಆಯ್ತಲ್ಲ, ಶುರುವಾದ ಸಮಯದಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತಾಯಿದ್ರು. ತಿಂಗ್ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿವರೆಗೂ ಕೂಡ ಈ ಶೈಕ್ಷಣಿಕ ಸಹಾಯಧನ ಅಂತ ಈ ಕಾರ್ಡ್ ಮಾಡಿಸ್ಕೊಂಡಿರೋರ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅರವತ್ತು ಸಾವಿರ ರೂಪಾಯಿವರೆಗೂ ಹಣ ಕೊಡ್ತಾಯಿದ್ರು. ಆದರೆ ಕಾರ್ಡ್ ಮಾಡಿಸ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದ್ದ ಕಾರಣ ಇವಾಗ ಕಡಿಮೆ ಮಾಡಿಬಿಟ್ಟಿದ್ದಾರೆ. ವರ್ಷಕ್ಕೆ ಹನ್ನೊಂದು ಸಾವಿರ ರೂಪಾಯಿವರೆಗೆ ಸಹಾಯಧನವನ್ನು, ಶೈಕ್ಷಣಿಕ ಸಹಾಯಧನ ಅಂತ ಕೊಡ್ತಾರೆ. ಅದು ಹೇಳ್ತೀನಿ, ಈ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಅವರ ಮಕ್ಕಳಿಗೆ ಒಂದರಿಂದ ನಾಲ್ಕನೇ ತರಗತಿಯವರೆಗೆ ಮುಂಚೆ ಐದು ಸಾವಿರ ರೂಪಾಯಿ ಕೊಡ್ತಾಯಿದ್ರು, ಈಗ ಒಂದು ಸಾವಿರದ ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಐದರಿಂದ ಎಂಟನೇ ತರಗತಿಯವರೆಗೆ ಎಂಟು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಮುಂಚೆ, ಈಗ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಒಂಬತ್ತರಿಂದ ಹತ್ತನೇ ತರಗತಿಗೆ ಓದ್ತಾ ಇರುವಂತಹ ಮಕ್ಕಳಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾಯಿದ್ರು, ಈಗ ಮೂರು ಸಾವಿರ ರೂಪಾಯಿ ಕೊಡ್ತಾರೆ. First P U C second P U C ಓದ್ತಿರೋರಿಗೆ ಹದಿನೈದು ಸಾವಿರ ಕೊಡ್ತಾಯಿದ್ರು, ಈಗ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಡಿಗ್ರಿ ಮಾಡೋರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಇತ್ತು ಮುಂಚೆ, ಈಗ ಆರು ಸಾವಿರ ರೂಪಾಯಿ ಸಹಾಯಧನವಿದೆ. ಬಿ ಇ ಬಿ ಟೆಕ್ ಮಾಡ್ತಿರೋಂಥವ್ರಿಗೆ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಇತ್ತು, ಈಗ ಹತ್ತು ಸಾವಿರ ರೂಪಾಯಿ ಸಹಾಯಧನ ಇದೆ. ಇನ್ನು ಸ್ನಾತಕೋತ್ತರ ಪದವಿ ಮಾಡುವಂಥವ್ರಿಗೆ ಮೂವತ್ತೈದು ಸಾವಿರ ರೂಪಾಯಿ ಸಹಾಯಧನ ಇತ್ತು, ಈಗ ಹತ್ತು ಸಾವಿರ ರೂಪಾಯಿ ಸಹಾಯಧನ ಇದೆ. ಇನ್ನು ಡಿಪ್ಲೊಮಾ ಮಾಡುವಂಥವ್ರಿಗೆ, I T I ಮಾಡುವಂಥವ್ರಿಗೆ ಇಪ್ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಇತ್ತು, ಈಗ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಕೊಡ್ತಾರೆ ಪ್ರತಿ ವರ್ಷ. ಇನ್ನು B S C nursing paramedical ಅವರಿಗೆ ನಲವತ್ತು ಸಾವಿರ ರೂಪಾಯಿ ಸಹಾಯಧನ ಇತ್ತು, ಈಗ ಹತ್ತು ಸಾವಿರ ರೂಪಾಯಿ ಸಹಾಯಧನ ಇದೆ. ಬಿ ಎಡ್ ಮಾಡೋರಿಗೆ ಮೂವತ್ತೈದು ಸಾವಿರ ಇತ್ತು, ಈಗ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಕೊಡ್ತಾರೆ. ವೈದ್ಯಕೀಯ ಮೆಡಿಕಲ್ ಓದುವಂಥವ್ರಿಗೆ ಪ್ರತಿ ವರ್ಷ ಅರವತ್ತು ಸಾವಿರ ರೂಪಾಯಿ ಸಹಾಯಧನ ಇತ್ತು, ಈಗ ಪ್ರತಿ ವರ್ಷ ಹನ್ನೊಂದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರೆ. ಇನ್ನು L L B L L M ಮಾಡುವಂಥವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಸಹಾಯಧನ ಇತ್ತು, ಈಗ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡ್ತಾರೆ. ಇನ್ನು ಡಿ ಎಡ್ ಮಾಡೋರಿಗೆ ಇಪ್ಪತ್ತೈದು ಇತ್ತು, ಈಗ ನಾಲ್ಕು ಸಾವಿರದ ಆರುನೂರು ಕೊಡ್ತಾರೆ. P H D M Phil ಮಾಡೋರಿಗೂ ಇಪ್ಪತ್ತೈದು ಸಾವಿರ ಇತ್ತು, ಈಗ ಹನ್ನೊಂದು ಸಾವಿರ ರೂಪಾಯಿ ಸಹಾಯಧನವನ್ನು ಅವರಿಗೂ ಕೂಡ ಪ್ರತಿ ವರ್ಷ ಕೊಡ್ತಾ ಹೋಗ್ತಾರೆ. ಇದನ್ನು ಈ ಸಿಗುತ್ತಾ ನಮಗೆ, ಆಗುತ್ತಾ ಆಗಲ್ವಾ, ಈ ರೀತಿ ಎಲ್ಲ ನೀವು ಕೆಲವರೆಲ್ಲ ಅನ್ಕೊಬೋದು, ಕಮೆಂಟ್ ಮಾಡ್ತೀರಾ, ನೀವೇನು ಸುಲಭವಾಗಿ ಹೇಳ್ಬಿಡ್ತೀರಾ, ಅದು ನಿಜಕ್ಕೂ ಬರುತ್ತಾ ಬರಲ್ವಾ ಅಂತ ಅಂದ್ಬಿಟ್ಟು.
ಈಗೇನು ನಾನು ನಿಮಗೆ ಕಾರ್ಡನ್ನು ತೋರಿಸ್ತಾ ಇದ್ದೀನಿ, ಇದು ಬಂದು ಮಣಿಯಮ್ಮ ಅಂತ ಅಂದ್ಬಿಟ್ಟು ಒಬ್ಬರು ಮಹಿಳೆಯದು. ಇವರು ಕೂಡ ಕೆಳ ಮಧ್ಯಮ ವರ್ಗ ಅಥವಾ ಬಡ ಕುಟುಂಬ ಈ ರೀತಿನಂತಲೇ ಹೇಳ್ಬೋದು. ಹತ್ತು ವರ್ಷದ ಹಿಂದೆ ಈ ಒಂದು ಕಾರ್ಡನ್ನು ಮಾಡಿಸ್ಕೊಂಡಿದ್ದಂಥದ್ದು ಎಷ್ಟು ಅನುಕೂಲ ಆಗಿದೆ ಅಂತಂದರೆ, ಯಾಕಂದರೆ ನಾವು ಸ್ವಲ್ಪ ಹಣ ನೋಡಿದಂಥವ್ರು ಇದೆಲ್ಲ ಉಪಯೋಗನ ಮಾಡಿಸ್ಕೋಬೇಕಾ ಬೇಡವಾ ಈ ರೀತಿ ಎಲ್ಲ ಥಿಂಕ್ ಮಾಡ್ತೀವಿ. ಆದರೆ ಈ ಮಧ್ಯಮ ವರ್ಗ ಮಿಡಲ್ ಕ್ಲಾಸ್ ಇರ್ತೀವಲ್ಲ, ಮಿಡಲ್ ಕ್ಲಾಸು ಹಾಗೆ ಲೋಯರ್ ಮಿಡಲ್ ಕ್ಲಾಸು ಹಾಗೆ ಬಡ ವರ್ಗದವ್ರು ಏನಿರ್ತಾರೆ ಅವರಿಗೆ ನಿಜಕ್ಕೂ ಇಂತಹ ಒಂದು ಸಹಾಯಧನಗಳಾಗಿರ್ಬೋದು ಅಥವಾ ಸರ್ಕಾರದಿಂದ ಬರುವಂತಹ ನೆರವುಗಳು ಅದನ್ನೇ ಬದಲಾಯಿಸುತ್ತೆ ಅನ್ನೋದಕ್ಕೆ ಇವರೇ ನೈಜ ಉದಾಹರಣೆ ಅಂತ ಹೇಳ್ಬೋದು. ಈ ಮಹಿಳೆ ಪಾಪ ಕಷ್ಟಪಟ್ಟು ಮೂರು ಮಕ್ಕಳನ್ನ ಸಾಕಿದ್ರು. ಅಂತ ಅದರಲ್ಲಿ ಒಬ್ಬರು ಇಂತಹ ನೆರವುಗಳನ್ನೆಲ್ಲ ಪಡ್ಕೊಂಡು ಈಗ ಸರ್ಕಾರಿ ಕೆಲಸನ ತಗೊಂಡು ಬೆಂಗಳೂರು ಬಿ ವಿ ಎಂ ಪಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಇವ್ರಿಗೆಲ್ಲ ಹೈಯರ್ ಎಜುಕೇಷನ್ ಮಾಡಬೇಕೆಲ್ಲ ಖರ್ಚಾಗತ್ತೆ ಅಂದರೆ ಸ್ವಲ್ಪ ಹಣಕ್ಕೆ ಹೆದರಿನೇ ಎಷ್ಟೋ ಮಕ್ಕಳು ಓದಲ್ಲ. ಆದರೆ ಈ ರೀತಿಯಾಗಿ ಸರ್ಕಾರದಿಂದ ಬರುವಂತಹ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಸೆಟ್ಲನ್ನು ಆಗ್ಬೋದು. ಇನ್ನು ಶೈಕ್ಷಣಿಕ ಸಹಾಯಧನವನ್ನು ಬಿಟ್ಟರೆ ಅಂತ್ಯಕ್ರಿಯೆ ವೆಚ್ಚವನ್ನು ಕೂಡ ಕೊಡ್ತಾರೆ. ಅಂದರೆ ಈ ಒಂದು ಕಾರ್ಡನ್ನು ಮಾಡಿಸ್ಕೊಂಡಿರುವಂತಹ ವ್ಯಕ್ತಿ ಏನಾದರೂ ತೀರ್ಕೊಂಡ್ರೆ ಅವರ ಅಂತ್ಯಕ್ರಿಯೆ ಮಾಡಲಿಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾರೆ. ಜೊತೆಗೆ ಕುಟುಂಬದ ಭದ್ರತೆಗೋಸ್ಕರ ಎಪ್ಪತ್ತೊಂದು ಸಾವಿರ ರೂಪಾಯಿ ಸಹಾಯಧನವನ್ನು ಕೂಡ ಕೊಡ್ತಾರೆ. ಇನ್ನು ಅದನ್ನು ಬಿಟ್ಟರೆ ಬಸ್ ಪಾಸ್ ಕೂಡ ಇದೆ. ಅಂದರೆ ಈ ಒಂದು ಕಾರ್ಡನ್ನು ಮಾಡಿಸ್ಕೊಂಡಿರೋಂಥವ್ರಿಗೆ ಉಚಿತವಾಗಿ ಬಸ್ ಪಾಸ್ ಇಂತಿಷ್ಟು ಕಿಲೋಮೀಟ್ರ್ ಅಂತ ಇದೆ, ಮೂವತ್ತಾರು ಕಿಲೋಮೀಟ್ರ್ ನಲವತ್ತೆಂಟು ಕಿಲೋಮೀಟ್ರ್ ಸರಿಯಾಗಿ ಗೊತ್ತಿಲ್ಲ ನನಗೆ. ಆ ಒಂದು ಅಷ್ಟು ಕಿಲೋಮೀಟ್ರ್ಗಳ ಕಾಲ ಈ ಒಂದು ಬಸ್ ಪಾಸನ್ನು ಮಾಡಿಸ್ಕೊಬೋದು. ಈ ಒಂದು ಕಾರ್ಡನ್ನು ತೋರಿಸ್ಬಿಟ್ಟು ಅವರು ಉಚಿತವಾಗಿ ಬಸ್ಗಳಲ್ಲಿ ಓಡಾಡ್ಬೋದು. ಇದು ಬರೀ ಮಹಿಳೆಯರಿಗೆ ಮಾತ್ರ ಅಲ್ಲ, ಪುರುಷರು ಹುಡುಗರು ಕೂಡ ಈ ಒಂದು ಕಾರ್ಡ್ ಇರುವಂಥವ್ರು ಓಡಾಡ್ಬೋದು. ಸೊ ಹಾಗಿದ್ರೆ ಯಾವುದು ಇದು ಕಾರ್ಡು, ಯಾರೆಲ್ಲ ಮಾಡಿಸ್ಕೋಬೋದು ಅಂತಂದರೆ ಇದು ಬಂದು ಇನ್ಯಾವ ಕಾರ್ಡು ಅಲ್ಲ, ಲೇಬರ್ ಕಾರ್ಡ್. ಇದು ಲೇಬರ್ ಕಾರ್ಡನ್ನು ಮಾಡಿಸ್ಕೊಂಡ್ರೆ, ಇದೊಂದು ಲೇಬರ್ ಕಾರ್ಡನ್ನು ಮಾಡಿಸ್ಕೊಂಡ್ರೆ ಸಾಕು, ಇಷ್ಟೆಲ್ಲ ನಾನು ಏನು ಹೇಳಿದೆ ಅಷ್ಟೆಲ್ಲ ಸೌಲಭ್ಯವನ್ನು ಕೂಡ ಖಂಡಿತವಾಗ್ಲೂ ಪಡಿಬೋದು. ಪಡಿತಾ ಇದ್ದಾರೆ ಆಲ್ರೆಡಿ, ಲಕ್ಷಾಂತರ ಜನರು ಪಡಿತಾ ಇದ್ದಾರೆ. ಸೊ ಅವಶ್ಯಕತೆ ಇರೋರು ಮಾಡಿಸ್ಕೊಳ್ಳಿ. ಯಾರೆಲ್ಲ ಮಾಡಿಸ್ಕೋಬೋದು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ಮೊದಲನೇದಾಗಿ ಯಾರೆಲ್ಲ ಈ ಒಂದು ಲೇಬರ್ ಕಾರ್ಡನ್ನು ಮಾಡಿಸ್ಕೋಬೋದು ಅಂತಂದರೆ ಇದು ಬಂದು ಕಟ್ಟಡ ಕಾರ್ಮಿಕರಿಗೆ ಕೊಡ್ತಾ ಇರುವಂತಹ ಒಂದು ಲೇಬರ್ ಕಾರ್ಡು. ಕಟ್ಟಡ ಕಾರ್ಮಿಕರು ಅಂತಂದರೆ ಜಸ್ಟ್ ಗಾರೆ ಕೆಲಸ ಮಾಡುವಂಥವ್ರು ಆ ಥರ ಅಲ್ಲ. ಕಟ್ಟಡ ಕಾರ್ಮಿಕರಲ್ಲೇ ಸಾಕಷ್ಟು ವಿಧವಾದಂತಹ ಒಂದು ಕಾರ್ಮಿಕರಿದ್ದಾರೆ. ಅವ್ರುಗಳ ಲಿಸ್ಟನ್ನು ನಾನಿಲ್ಲಿ ಹೇಳ್ತೀನಿ ನಿಮಗೆ. ಕಟ್ಟಡ ಕಾರ್ಮಿಕರಂದರೆ ಜಸ್ಟ್ ಗಾರೆ ಕೆಲಸ ಮಾಡ್ತಾರಲ್ಲ ಅವ್ರು ಮಾತ್ರ ಅಲ್ಲ, ಬೇರೆ ಸಾಕಷ್ಟು ವಿಭಾಗಗಳಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಈ ಒಂದು ಕಾರ್ಮಿಕರ ಕಾರ್ಡನ್ನು ಮಾಡಿಸ್ಕೋಬೋದು. ಪ್ಲಂಬಿಂಗ್ ಕೆಲಸ ಮಾಡುವಂಥವ್ರಾಗಿರ್ಬೋದು, ಎಲೆಕ್ಟ್ರಿಷಿಯನ್ ಕೆಲಸ ಮಾಡುವಂಥವ್ರಾಗಿರ್ಬೋದು, ಅಥವಾ ಇಂಟೀರಿಯರ್ ವರ್ಕ್ ಫಾರ್ ಫ್ಲೋರಿಂಗ್, ಫ್ಲೋರಿಂಗ್ಗೆ ಇಂಟೀರಿಯರ್ ವರ್ಕ್ ಮಾಡುವಂಥವ್ರಾಗಿರ್ಬೋದು, ಫಾಲ್ ಸೀಲಿಂಗ್ ಕೆಲಸ ಮಾಡುವಂಥವ್ರಾಗಿರ್ಬೋದು, ಪ್ಯಾನಲಿಂಗ್ ಕೆಲಸ ಮಾಡುವಂಥವ್ರಾಗಿರ್ಬೋದು, ಗ್ಲಾಸ್ ಪ್ಯಾನಲ್ಸ್ನ ಇನ್ಸ್ಟಾಲ್ ಮಾಡುವಂಥವ್ರಾಗಿರ್ಬೋದು, ಅಥವಾ ಎ ಸಿ ಪಿ ಶೀಟ್ಗಳನ್ನು ಇನ್ಸ್ಟಾಲ್ ಮಾಡುವಂಥವ್ರಾಗಿರ್ಬೋದು, ಸ್ಪೈಡರ್ ಗ್ಲೇಸಿಂಗ್ ಮಾಡುವಂಥವ್ರಾಗಿರ್ಬೋದು, ಪ್ರೀ ಫ್ಯಾಬ್ರಿಕೇಟೆಡ್ ಕಾಂಕ್ರೀಟ್ ಮಾಡ್ಯೂಲ್ಸ್ಗಳನ್ನು ಮಾಡುವಂಥವ್ರಾಗಿರ್ಬೋದು, ಅಥವಾ ಇಟ್ಟಿಗೆ ಮಾಡುವಂಥವ್ರಾಗಿರ್ಬೋದು, ಇಟ್ಟಿಗೆ ಸಿಮೆಂಟ್ ಇಟ್ಟಿಗೆ, ಮಣ್ಣಿನ ಇಟ್ಟಿಗೆ, ಹಾಲೋ ಬ್ಲಾಕ್ಸು, ಟೈಲ್ಸ್ಗಳು ಮಾಡುವಂಥವ್ರಾಗಿರ್ಬೋದು. ಇವರೆಲ್ಲರೂ ಕೂಡ ಕಟ್ಟಡ ಕಾರ್ಮಿಕರಿಗೆ ಸೇರ್ತಾರೆ. ಇನ್ನು ಅರ್ತ್ ವರ್ಕ್ ಮಾಡುವಂಥವ್ರಾಗಿರ್ಬೋದು, ಅಂದರೆ ಈ ಪಾಯ ತೋಡುವಂಥವ್ರು, ಅರ್ತ್ ವರ್ಕ್ಗಳೆಲ್ಲ ಬರ್ತಾವಲ್ಲ ಅಂತಹ ಕೆಲಸ ಮಾಡುವಂಥವ್ರಾಗಿರ್ಬೋದು. ಮತ್ತು ಇನ್ಸ್ಟಾಲೇಷನ್ ಆಫ್ ಫೌಂಟೈನ್ಸ್ಗಳನ್ನು, ಮನೆಗಳಿಗೆ ಫೌಂಟೈನ್ಸ್ಗಳನ್ನು ಇನ್ಸ್ಟಾಲ್ ಮಾಡ್ತಾರಲ್ಲ ಅಂಥವ್ರಾಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ಸ್ಗಳನ್ನು ಮಾಡುವಂಥವ್ರಾಗಿರ್ಬೋದು, ಪಬ್ಲಿಕ್ ಪಾರ್ಕ್ಗಳಲ್ಲಿ ಕೆಲಸ ಮಾಡ್ತಾರಲ್ಲ ಅಲ್ಲೆಲ್ಲ ಗಾರ್ಡನ್ಗಳಲ್ಲೆಲ್ಲ ಒಂದು ಫೌಂಟೈನ್ಗಳನ್ನು ಮಾಡ್ತಾರಲ್ಲ, ಸ್ವಿಮ್ಮಿಂಗ್ ಪೂಲ್ಗಳನ್ನು ಮಾಡ್ತಾರಲ್ಲ, ಅವರೆಲ್ಲರೂ ಕೂಡ ಈ ಒಂದು ಕಾರ್ಡನ್ನು ಮಾಡಿಸ್ಕೊಬೋದಾಗಿದೆ. ಮತ್ತು ಟೆಂಪ್ರವರಿ ಶೆಲ್ಟರ್ಗಳನ್ನು ಕಟ್ತಾರಲ್ಲ ಅವ್ರುಗಳು ಕೂಡ ಈ ಒಂದು ಕಾರ್ಡನ್ನು ಮಾಡಿಸ್ಕೊಬೋದು. ಅದು ಬಿಟ್ಟರೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡೋವಂಥವ್ರು ಮಾಡಿಸ್ಕೊಬೋದು, ಸ್ಟೋನ್ ವರ್ಕ್ ಮಾಡೋವಂಥವ್ರು, ರೋಡು, ಬಿಲ್ಡಿಂಗು, ಕನ್ಸ್ಟ್ರಕ್ಷನ್ನು, ಪ್ರತಿಯೊಂದು ಕೆಲಸ ಏನು ಕನ್ಸ್ಟ್ರಕ್ಷನ್ಗೆ ಏನೇನೆಲ್ಲ ಒಂದು ಚಿಕ್ಕ ಪುಟ್ಟ ಒಂದು ಇಟ್ಟಿಗೆ ತರೋದ್ರಿಂದ ಹಿಡಿದು ಎಮ್ ಸ್ಯಾಂಡ್ ತರೋದ್ರಿಂದ ಹಿಡಿದು ಏನೇನೆಲ್ಲ ಒಂದು ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಬರುತ್ತೆ, ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಡನ್ನು ಮಾಡಿಸ್ಕೋಬೋದು. ಆಲ್ಟ್ರೇಷನ್ ಮಾಡೋವಂಥವ್ರು ಮಾಡಿಸ್ಕೋಬೋದು, ರಿಪೇರಿ ಕೆಲಸ ಮಾಡುವಂಥವ್ರು ಮಾಡಿಸ್ಕೋಬೋದು, ಆಮೇಲೆ ಡೆಮಾಲಿಷನ್ ಮಾಡ್ತಾರಲ್ಲ ಮನೇನ ಅವರು ಕೂಡ ಮಾಡಿಸ್ಕೋಬೋದು. ಇನ್ನು ರೋಡ್ ಕೆಲಸ ಮಾಡುವಂಥವ್ರು ಮಾಡಿಸ್ಕೊಬೋದು, ರೈಲ್ವೇಸಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ಮಾಡುವಂಥವ್ರು ಮಾಡಿಸ್ಕೊಬೋದು, ಜೊತೆಗೆ ಸ್ಲ್ಯಾಬ್ಸು ಟೈಲ್ಸ್ಗಳನ್ನು ಹಾಕ್ತಾರಲ್ಲ ಅವ್ರು ಮಾಡಿಸ್ಕೊಬೋದು, ಏರ್ಫೀಲ್ಡ್ಸ್ ಅವ್ರು ಮಾಡಿಸ್ಕೊಬೋದು, ಇರಿಗೇಷನ್ ಅವ್ರು ಮಾಡಿಸ್ಕೊಬೋದು, ಡ್ರೈನೇಜ್ ಕೆಲಸ ಮಾಡೋರು ಮಾಡಿಸ್ಕೊಬೋದು. ಇದೇ ರೀತಿಯಾಗಿ ಫ್ಲೂಡ್ ಕಂಟ್ರೋಲ್ ವರ್ಕ್ಸ್ ಇದನ್ನು ಅಪ್ಲೈ ಮಾಡಬೇಕಾದ್ರೆ ಸಾಕಷ್ಟು ಲಿಸ್ಟ್ ಓಪನ್ ಆಗುತ್ತೆ. ನೀವು ಎಲೆಕ್ಟ್ರಿಕ್ ಲೈನ್ಸನ್ನು ಮಾಡುವಂಥವ್ರು, ಗ್ಯಾಸ್ ಪೈಪ್ ಲೈನ್ ಮಾಡ್ತಾರಲ್ಲ ಅವ್ರು ಮಾಡಿಸ್ಕೋಬೋದು, ಮತ್ತು ವೈರ್ಲೆಸ್ ಕನೆಕ್ಷನ್ ಮಾಡ್ತಾರಲ್ಲ ಅವ್ರು ಮಾಡಿಸ್ಕೋಬೋದು, ಪಂ ಪ್ಲಂಬಿಂಗ್ ವರ್ಕ್ ಅವ್ರು ಮಾಡಿಸ್ಕೊಬೋದು. ಅದೇ ಕೆಲಸ ಅಂತಲ್ಲ, ಅವ್ರಿಗೆ ಹೆಲ್ಪರಾಗಿ ಹೋಗ್ತಾರೆ ನೋಡಿ, ಜಸ್ಟ್ ಅವ್ರಿಗೆ ಸಹಾಯ, ಏನೋ ಒಂದು ಎಲೆಕ್ಟ್ರಿಷಿಯನ್ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ಅವ್ರಿಗೊಂದು ಸ್ಕ್ರೂ ಡ್ರೈವರು ಅಥವಾ ಏನೋ ಒಂದು ಟೆಸ್ಟರ್ ಕೊಡೋಕೆ ಹೋಗ್ತಾರೆ ನೋಡಿ, ಅವರು ಕೂಡ ಇದೇ ಕೆಲಸಕ್ಕೆ ಸೇರ್ಕೋತಾರೆ, ಜಸ್ಟ್ ಹೆಲ್ಪರ್ ಆಗಿ ಹೋಗ್ತಾರೆ, ಅವರೂ ಕೂಡ ಇದಿಷ್ಟು ಸೌಲಭ್ಯಗಳು ಸಿಗುತ್ತೆ. ಇದೆಲ್ಲ ಏನು ಹೇಳಿದೆ ನಾನು, ಅದಕ್ಕೆಲ್ಲ ನೀವು ಅದೇ ಟೆಕ್ನಿಷಿಯನ್ ಆಗಬೇಕಾಗಿಲ್ಲ. ಈ ಗಾರೆ ಕೆಲಸ ಅಂತ ಅಂತಂದರೆ ಜಸ್ಟ್ ನೀವು ಅದು ಗಾರೆ ಕೆಲಸ ಮಾಡೋಕ್ಕೆ ಬರಬೇಕು ಅನ್ನೋದೇನಿಲ್ಲ. ಅವ್ರಿಗೊಂದು ಇಟ್ಟಿಗೆ ಎತ್ಕೊಡೋಕೆ ಹೋಗ್ತಿರಲ್ಲ, ಅದು ಕೂಡ ಹೆಲ್ಪರ್ಗೆ ಸೇರ್ಕೊಳ್ಳುತ್ತೆ. ಒಂದು ಕೂಲಿ ಕಾರ್ಮಿಕರು ಏನು ಅಂತೀವಿ ನಾವು, ಆ ರೀತಿ ಕೂಲಿಗೆ ಹೋಗೋರು ಕೂಡ ಈ ಒಂದು ಕಾರ್ಡನ್ನು ಖಂಡಿತವಾಗ್ಲೂ ಮಾಡಿಸ್ಕೋಬೋದು. ಇನ್ನು ಈ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳೋಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕು ಅಂದರೆ, ಮೊದಲನೇದಾಗಿ ಬಂದು ಉದ್ಯೋಗ ದೃಢೀಕರಣ ಪತ್ರ ಬೇಕು. ಉದ್ಯೋಗ ದೃಢೀಕರಣ ಪತ್ರ ಅಂತಂದರೆ ಎಲ್ಲಿ ಸಿಗುತ್ತೆ ಅಂತಂದರೆ ಈ ಈ ರೀತಿಯಾದಂತಹ ಒಂದು ಫಾರ್ಮ್ಯಾಟ್ ನೀವು ಅಪ್ಲೈ ಮಾಡೋಕೆ ಹೋಗ್ತೀರಲ್ಲ, ಅವ್ರ ಹತ್ರ ಒಂದು ಫಾರ್ಮ್ಯಾಟನ್ನು ತಗೋಬೋದು. ಕಾರ್ಮಿಕರ ಕಾರ್ಡನ್ನು ಅಪ್ಲೈ ಮಾಡೋದಕ್ಕೆ ಉದ್ಯೋಗ ದೃಢೀಕರಣ ಪತ್ರದ ಒಂದು ಫಾರ್ಮ್ಯಾಟನ್ನು ಕೊಡಿ ಅಂತಂದರೆ ನಿಮಗೆ ಈ ರೀತಿಯಾದಂಥ ಫಾರ್ಮ್ಯಾಟ್ ಕೊಡ್ತಾರೆ. ಇದರಲ್ಲಿ ಮೂರು ರೀತಿಯಾದಂತಹ ಒಂದು ಫಾರ್ಮ್ಯಾಟ್ ಇರುತ್ತೆ. ಒಂದು ಒಂದು ಲೇಬರ್ ಇನ್ಸ್ಪೆಕ್ಟ್ರಿಂದ ಒಂದು ಫಾರ್ಮೆಟನ್ನು ಫಾರ್ಮೆಟ್ಗೆ ಸೈನ್ ಮಾಡಿಸ್ಕೊಳ್ಳೋ ಅಂಥದ್ದು. ಲೇಬರ್ ಇನ್ಸ್ಪೆಕ್ಟರ್ ಅಂದರೆ ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಸೊ ನೇರವಾಗಿ ಲೇಬರ್ ಇನ್ಸ್ಪೆಕ್ಟರ್ ಹತ್ರನೇ ಮಾಡಿಸ್ಕೋತೀವಿ ಅಂದರೆ ಮಾಡಿಸ್ಕೋಬೋದು. ಅದು ಸಾಮಾನ್ಯ ಯಾರೂ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಇದೇನು ಮಾಡ್ತಾರೆ, ಈ ಗಾರೆ ಕನ್ಸ್ಟ್ರಕ್ಷನ್ ವರ್ಕ್ಸ್ ಏನು ನಡೀತಾ ಇರುತ್ತೆ, ಆ ಒಂದು ಮೇಸ್ತ್ರಿ ನಿಮ್ಮ ಒಂದು ಈಗ ಎಲೆಕ್ಟ್ರಿಷಿಯನ್ ಹತ್ರ ಕೆಲಸ ಮಾಡ್ತಿದ್ರೆ ನಿಮ್ಮ ಒಂದು ಎಲೆಕ್ಟ್ರಿಷಿಯನ್, ನೀವು ಹೆಲ್ಪರಾಗಿ ಹೋಗ್ತಾ ಇದ್ರು ಸಾಕು, ನಿಮ್ಮ ಒಂದು ಎಲೆಕ್ಟ್ರಿಷಿಯನ್ ಹತ್ರ ಫಿಲ್ ಮಾಡಿಸ್ಕೊಂಡು ಅವರ ಒಂದು ಸೈನ್ ಮಾಡಿಸ್ಕೊಂಡ್ರೆ ಸಾಕು. ಅಥವಾ ಅದು ಇಲ್ಲ, ಮನೆ ಮಾಲೀಕರ ಹತ್ರ ನಾವು ನೇರವಾಗಿ ಒಂದು ಸಹಾಯ ಮಾಡ್ತಾ ಇದ್ದೀವಿ, ಒಂದು ಪ್ಲಂಬಿಂಗ್ ಕೆಲಸ ಮಾಡ್ತಾ ಇದ್ದೀನಿ, ಸೊ ಮನೆಗೆ ನೇರವಾಗಿ ಕೆಲಸ ಮಾಡ್ತಿದ್ದೇನೆ, ಆ ಮನೆ ಮಾಲೀಕರು ಯಾರು ಇರ್ತಾರೆ, ಆ ಕಟ್ಟಡನ ಕಟ್ಟಿಸ್ತಾ ಇರ್ತಾರಲ್ಲ, ಅವ್ರ ಹತ್ರ ಕೂಡ ಫಿಲ್ ಮಾಡಿಸ್ಕೊಂಡು ಒಂದು ಸೈನ್ ಮಾಡಿಸ್ಕೋಬೋದು. ಅದು ಸ ಅದನ್ನು ಮಾಡ್ಕೊಂಡ್ರು ಸಾಕು, ನಿಮಗೆ ಉದ್ಯೋಗ ದೃಢೀಕರಣ ಪತ್ರ ಸಿಗುತ್ತೆ. ಆ ಒಂದು ಕನ್ಸ್ಟ್ರಕ್ಷನ್ ಏನು ಮಾಡ್ತಾ ಇರ್ತೀರ, ಆ ಮನೆಯ ಓನರ್ ಏನಿರ್ತಾರೆ, ಕಟ್ ಕೆಲಸ ಮಾಡಿಸ್ತಾ ಇರ್ತಾರಲ್ಲ ಅವ್ರ ಹತ್ರ ಆಗಿರ್ಬೋದು, ಅಥವಾ ಮೇಸ್ತ್ರಿ ಹತ್ರ ಆಗಿರ್ಬೋದು, ಅಥವಾ ನೀವು ಯಾರ ಹತ್ರ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅವರು, ಅವ್ರು ಯಾರೇ ಆಗಿರ್ಬೋದು, ಯಾರ ಹತ್ರ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅವ್ರ ಹತ್ರ ನೀವು ಒಂದು ಫಾರ್ಮನ್ನು, ಉದ್ಯೋಗ ದೃಢೀಕರಣ ಪತ್ರ ಫಾರ್ಮನ್ನು ಫಿಲ್ ಮಾಡಿಸ್ಕೊಂಡು, ಏನಿಲ್ಲ ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಇರುತ್ತೆ ಅಷ್ಟೇ, ಇಂಥವ್ರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಕೆಲಸ ಅಂತ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಅದರಲ್ಲಿ ಸ್ಪೆಷಲ್ ಆಗಿರುವಂತಹ ಮಾಹಿತಿ ಏನಿಲ್ಲ. ಆ ರೀತಿಯಾದಂತಹ ಒಂದು ದೃ ಉದ್ಯೋಗ ದೃಢೀಕರಣ ಪತ್ರವನ್ನು ಮಾಡಿಕೊಂಡು ಸೈನನ್ನು ಮಾಡಿಸ್ಕೋಬೇಕಾಗತ್ತೆ. ಇದು ಮೊದಲನೇ ಡಾಕ್ಯುಮೆಂಟು. ಇದನ್ನು ಬಿಟ್ಟರೆ ಇನ್ನು ನೆಕ್ಸ್ಟ್ ಡಾಕ್ಯುಮೆಂಟ್ ಬಂದು ಸ್ವಯಂ ಘೋಷಿತ ಪತ್ರ. ಸ್ವಯಂ ಘೋಷಿತ ಪತ್ರ ಅಂದರೆ ನೀವೇ ಒಂದು ಸ್ವಯಂ ಘೋಷಣೆ ಮಾಡಬೇಕಾಗತ್ತೆ. ಅಂದರೆ ನಾನು ಇಂಥ ಕೆಲಸ, ನನ್ನ ಕಾರ್ಮಿಕ, ಇಲ್ಲಿ ಕಾರ್ಮಿಕರ ಹೆಸರು ಅಂದರೆ ನಿಮ್ಮ ಹೆಸರು ಬರಿಬೇಕು, ಕಾರ್ಮಿಕನ ವಿಳಾಸ ಬರಿಬೇಕು, ಕಾರ್ಮಿಕರ ಆಧಾರ್ ಸಂಖ್ಯೆ, ಕಾರ್ಮಿಕರ ಮೊಬೈಲ್ ಸಂಖ್ಯೆ, ಈ ರೀತಿ ಎಲ್ಲ ನಿಮ್ಮ ಒಂದು ವಿದ್ಯಾರ್ಹತೆ, ಏನು ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ. ಇನ್ನೊಂದು ಹೇಳೋದು ಮರ್ತೆ ನಾನು, ಇದು ಬಂದು ಕನಿಷ್ಠ ಮೂರು ತಿಂಗಳಿಂದ ಕೆಲಸ ಮಾಡ್ತಾ ಇರಬೇಕು. ಈ ಒಂದು ಕೆಲಸ ಮಾಡ್ತಾ ಇದ್ದರೆ ನೀವು ಈ ಒಂದು ಕಾರ್ಡನ್ನು ಅಪ್ಲೈನ ಮಾಡ್ಕೋಬೋದು. ನೀವು ಈ ಒಂದು ಕೆಲಸದಲ್ಲಿ ಮೂರು ತಿಂಗಳು ಅನುಭವ ನಿಮಗೆ ಇರಬೇಕಾಗತ್ತೆ. ಇದು ಕಾರ್ಮಿಕರ ಕೆಲಸದ ಸ್ವರೂಪ, ಏನು ಕೆಲಸ ಪ್ರತಿಯೊಂದನ್ನು ಮಾಡಿ ಸ್ವಯಂ ಘೋಷಣೆ, ನೀವೇ ಒಂದು ಸೈನ್ ಮಾಡಬೇಕಾಗತ್ತೆ. ಅಂದರೆ ನಾನು ಇಂಥ ಕೆಲಸ ಮಾಡ್ತಾಯಿದ್ದೀನಿ ಅಂತ ನೀವೇ ಒಂದು ಸ್ವಯಂ ಘೋಷಣೆ ಮಾಡಿದ ರೀತಿಯಾಗಿ ಇದೊಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಒಂದು ಉದ್ಯೋಗ ದೃಢೀಕರಣ ಪತ್ರ, ಇನ್ನೊಂದು ಸ್ವಯಂ ಘೋಷಣೆ ಪತ್ರ. ನೆಕ್ಸ್ಟ್ ಡಾಕ್ಯುಮೆಂಟ್ ಬಂದು ವೇತನ ಚೀಟಿ ಬೇಕಾಗಿರುತ್ತೆ. ವೇತನ ಚೀಟಿ ಅಂತಂದರೆ ಇನ್ನೇನಿಲ್ಲ, ಸ್ಯಾಲ್ರಿ ಸ್ಲಿಪ್ಪು. ನಾವು ಹೋಗೋದು ನೋಡಿದ್ರೆ ಕೂಲಿ ಕೆಲಸಕ್ಕೆ ಅಥವಾ ಎಲ್ಪರ್ ಕೆಲಸಕ್ಕೆ ಅಥವಾ ಕಟ್ಟಡದ ಕೆಲಸಕ್ಕೆ ನಮಗೆಲ್ಲಿ ಸ್ಯಾಲ್ರಿ ಸ್ಲಿಪ್ ಸಿಗುತ್ತೆ ಅಂತಂದರೆ ಅದಕ್ಕೇನು ಚಿಂತೆ ಮಾಡಬೇಕಾಗಿಲ್ಲ. ನೀವು ಅಪ್ಲೈ ಮಾಡೋಕ್ಕೆ ಹೋಗ್ತೀರಲ್ಲ, ಆ ಜಾಗದಲ್ಲಿ ಈ ವೇತನ ಚೀಟಿದು ಕೂಡ ಒಂದು ಫಾರ್ಮ್ಯಾಟ್ ಸಿಗುತ್ತೆ. ಇದನ್ನು ಕೂಡ ನೀವು ಅವ್ರ ಹತ್ರ ಈಸ್ಕೊಳ್ಳಿ. ಅಥವಾ ಇದಕ್ಕೆ ಒಂದು ವೆಬ್ಸೈಟ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಆ ಒಂದು ಡಿಸ್ಕ್ರಿಪ್ಷನಲ್ಲಿರುವಂಥ ಸರ್ಕಾರದ ಅದು ವೆಬ್ಸೈಟು, ಅಲ್ಲಿಗೆ ಹೋದರೆ ಏನೂ ತೊಂದರೆ ಇಲ್ಲ. ಆ ಒಂದು ವೆಬ್ಸೈಟ್ಗೆ ಹೋದರೂ ಕೂಡ ಫಾರ್ಮ್ಯಾಟ್ಗಳು ಸಿಗುತ್ತೆ, ಪಕ್ಕದಲ್ಲೇ ಇದೆ ಡೌನ್ಲೋಡ್ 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 ಅಂತ. ಮೊದಲನೇದು ಬಂದು ಇದು ಉದ್ಯೋಗ ದೃಢೀಕರಣ ಪತ್ರದ್ದು ಫಾರ್ಮೆಟ್ ಸಿಗುತ್ತೆ, ಎರಡನೇದು ಬಂದು ಸ್ವಯಂ ಘೋಷಣಾ ಪತ್ರದ್ದು ಫಾರ್ಮೆಟ್ ಸಿಗುತ್ತೆ, ಮೂರನೇದು ಬಂದು ವೇತನ ಚೀಟಿ ಫಾರ್ಮೆಟ್ ಸಿಗುತ್ತೆ. ಮೂರನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ಔಟ್ ತೆಗೆಸ್ಕೋಬೋದು. ಸೊ ಈ ಅಥವಾ ನೀವು ಅಪ್ಲೈ ಮಾಡೋ ಜಾಗದಲ್ಲೂ ಕೂಡ ಈ ಒಂದು ಫಾರ್ಮೆಟನ್ನು ತಗೊಂಡು ಇದು ಫಿಲ್ ಮಾಡಬೇಕಾಗತ್ತೆ. ನಿಮ್ಮದು ಸಂಸ್ಥೆ ಯಾರ ಹತ್ರ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನಿಮ್ಮ ಹೆಸರು, ಎಷ್ಟು ನಿಮಗೆ ಇಲ್ಲಿ ಸಂಬಳ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಸೈನ್ ಮಾಡಬೇಕಾಗತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಇದು ಇದನ್ನೇ ಒಂದು ಫಾರ್ಮೇಟಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಸೊ ಸ್ಯಾಲ್ರಿ ಸ್ಲಿಪ್ ಅವಶ್ಯಕತೆ ಇಲ್ಲ, ಇದನ್ನು ಫಿಲ್ ಮಾಡಿದ್ರೆ ಸಾಕಾಗುತ್ತೆ. ಇದಿಷ್ಟು ಡಾಕ್ಯುಮೆಂಟು. ಇದರ ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ರೇಷನ್ ಕಾರ್ಡ್ ಮ್ಯಾಂಡೇಟರಿ ಇಲ್ಲ. ಜೊತೆಗೆ ಇನ್ನೊಂದು ವಿಚಾರ, ಇದು ಬಂದು ಯಾವುದೇ ರೀತಿಯಾದಂತಹ ಒಂದು ಕ್ಯಾಟಗರಿಗೆ ಮೀಸಲಲ್ಲ, ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಅಂತ ಅಲ್ಲ, ಅಥವಾ ಒ ಬಿ ಸಿ ಅವ್ರಿಗೆ ಮಾತ್ರ ಅಂತ ಅಲ್ಲ, ಅಥವಾ ಅಲ್ಪಸಂಖ್ಯಾತರಿಗೆ ಮಾತ್ರ ಅಂತಲ್ಲ. ಯಾರೆಲ್ಲ ಕೆಲಸ ಮಾಡ್ತಾಯಿದ್ರೋ ಪ್ರತಿಯೊಬ್ಬರು ಕೂಡ, ಯಾವುದೇ ಇದು ಒಂದು ಜಾತಿ ಒಂದು ಧರ್ಮಕ್ಕೆ ಮೀಸಲಾಗಿಲ್ಲ. ಯಾವುದೇ ಕೆಲಸ ಮಾಡ್ತಿರೋಂಥವ್ರಿಗೆ ನಾನು ಏನು ಲಿಸ್ಟ್ ಹೇಳಿದೆ ಆ ಲಿಸ್ಟಲ್ಲಿ ಕೆಲಸ ಮಾಡ್ತಿರೋಂತಹ ಪ್ರತಿಯೊಬ್ಬರು ಕೂಡ ನೀವು ಈ ಒಂದು ಕಾರ್ಡನ್ನು ಮಾಡಿಸ್ಕೋಬಹುದಾಗಿದೆ. ಇನ್ನು ಈ ಒಂದು ಕಾರ್ಡನ್ನು ಎಲ್ಲಿ ಮಾಡ್ಕೋಬೋದು ಅಂತಂದರೆ ಇದನ್ನು ಸೇವಾ ಸಿಂಧು ವೆಬ್ಸೈಟ್ನಲ್ಲೇ ಅಪ್ಲೈಯನ್ನು ಮಾಡ್ಕೋಬೋದು. ಆದರೆ ಪ್ರೊಸೀಜರ್ ಸ್ವಲ್ಪ ದೊಡ್ಡದಿದೆ. ಸೊ ಈ ಒಂದು ಕಾರ್ಡ್ ಮಾಡ್ಕೊಳ್ಳೋವಂಥವ್ರು ಸಾಮಾನ್ಯ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರೋವಂಥವ್ರೇ ಆಗಿರೋದ್ರಿಂದ ಇದೆಲ್ಲ ಸ್ವಲ್ಪ ನಿಮಗೆ ಅದು ಲೆಂತಿ ಅನಿಸುತ್ತೆ ಪ್ರೊಸೀಜರು. ಆ ಕಾರಣಕ್ಕೋಸ್ಕರ ಸಿ ಎಸ್ ಸಿ ಸೆಂಟ್ರ್ಗಳು, ಸೇವಾ ಕೇಂದ್ರಗಳೇನಿರುತ್ತೆ, ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಹೋದರೆ ಸಾಕು, ಒಂದು ನೂರು ರೂಪಾಯಿ ತಗೋತಾರೆ. ಈ ಕೊಟ್ಬಿಟ್ಟು ಈ ಒಂದು ಕಾರ್ಡನ್ನು ನೀವು ಮಾಡಿಸ್ಕೋಬೋದು. ಡಾಕ್ಯುಮೆಂಟ್ಸು ಅಷ್ಟೇ ಅವರೇ ತೆಗೆದು ಫಿಲ್ ಮಾಡಿ ಕೊಡ್ತಾರೆ. ಅದರಿಂದ ನಿಮಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಅದು ಬಿಟ್ಟರೆ ಸಿ ಎಸ್ ಸಿ ಕೇಂದ್ರಗಳು ಇಲ್ಲ ಅಂದರೆ, ಸೇವಾ ಕೇಂದ್ರಗಳು ಇಲ್ಲ ಅಂತ ಅಂತಂದರೆ, ಗ್ರಾಮವನ್ನು ನಿಮ್ಮ ಒಂದು ಊರಿನಲ್ಲಿ ಗ್ರಾಮವನ್ನಿರುತ್ತಲ್ಲ, ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇಂತಹ ಜಾಗಗಳಲ್ಲಿ ಈ ಒಂದು ಕಾರ್ಮಿಕರ ಕಾರ್ಡನ್ನು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಕೋಬೋದಾಗಿದೆ. ಇದಿಷ್ಟು ಕಾರ್ಮಿಕರ ಕಾರ್ಡ್ ಬಗ್ಗೆ ಮಾಹಿತಿ. ಇನ್ನು ನಾನು ಹೇಳಿದಂತಹ ಲಿಸ್ಟಲ್ಲಿ ನಮ್ಮ ಕೆಲಸ ಇಲ್ಲ ಅಂತ ಅಂತಂದರೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಮನೆ ಕೆಲಸ ಮಾಡೋರಿಂದ ಹಿಡಿದು ಪ್ರತಿಯೊಂದು ಕೆಲಸಕ್ಕೂ ಕೂಡ ಸರ್ಕಾರದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಾರ್ಡ್ಗಳಿದ್ದಾವೆ. ಈಗ ನಾನು ಹೇಳಿದ್ದು ಕಟ್ಟಡ ಕಾರ್ಮಿಕರ ಕಾರ್ಡು. ಕಟ್ಟಡ ಒಂದು ಕಟ್ಟಡವನ್ನು ಕಟ್ಟೋದಕ್ಕೆ ಬೇಕಾಗಿರುವಂಥ ಪ್ರತಿಯೊಬ್ಬ ಕಾರ್ಮಿಕರು ಪ್ಲಂಬಿಂಗಿಂದ ಹಿಡಿದು, ಎಲೆಕ್ಟ್ರಿಷಿಯನಿಂದ ಹಿಡಿದು, ಟೈಲ್ಸ್ ಹಾಕೋರಿಂದ ಹಿಡಿದು, ಮರಳು ಕೊಡೋರಿಂದ ಹಿಡಿದು, ಹೆಲ್ಪರಿಂದ ಹಿಡಿದು ಪ್ರತಿಯೊಬ್ಬರಿಗೂ ತಿಳಿಸ್ದೆ. ಇದನ್ನು ಬಿಟ್ಟರೆ ಮನೆ ಕೆಲಸ ಮಾಡುವಂಥವ್ರಾಗಿರ್ಬೋದು ಅಥವಾ ಚಪ್ಪಲಿ ಹೊಲಿಯೋವಂಥವ್ರಾಗಿರ್ಬೋದು, ಇನ್ನೂ ಸಾಕಷ್ಟು ಕೆಲಸ, ನೀವು ಏನೇನು ಕೆಲಸ ಮಾಡ್ತಿದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ಕಾರ್ಡ್ ಇದೆ. ಬಟ್ ಅದರ ಮಾಹಿತಿ ಗೊತ್ತಿಲ್ಲ ಅಷ್ಟೇ. ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಆಮೇಲೆ ನಮ್ಗೆ ಗೊತ್ತಿದೆ ನೀವೇನು ಹೇಳೋದು ಅಂತ ಅನ್ಬೇಡಿ. ಒಂದಷ್ಟು ಜನರಿಗೆ ಗೊತ್ತಿದೆ, ಇಲ್ಲ ಅಂತಲ್ಲ, ಬಟ್ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆ ಒಂದು ಬೇರೆ ಬೇ ಈಗೇನು ಲಿಸ್ಟ್ ಹೇಳಿದೆ ಅದು ಬಿಟ್ಟು ಬೇರೆ ಕೆಲಸ ಮಾಡ್ತಾ ಇರುವಂಥವ್ರಿಗೂ ಕೂಡ ಕಾರ್ಡ್ ಇದೆ. ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ಎರಡು ದಿನ ಬಿಟ್ಟು ವಿಡಿಯೋ ಮಾಡಿ ನಾನು ತಿಳಿಸ್ತೀನಿ. ಅವರುಗಳು ಕೂಡ ಈ ಒಂದು ಕಾರ್ಡ್ಗಳನ್ನು ಮಾಡಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ದಯವಿಟ್ಟು ಅವಶ್ಯಕತೆ ಇಲ್ಲ ಅಂದರೂ ಕೂಡ ಮಾಡ್ಕೊಳ್ಳಿ. ಯಾಕಂದರೆ ಒಂದಲ್ಲ ಒಂದು ಟೈಮಲ್ಲಿ ಅದು ನೆರವಿಗೆ ಬಂದೇ ಬರುತ್ತೆ. ಅಥವಾ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುತ್ತೆ. ಅದು ಆ ಟೈಮ್ನಲ್ಲಿ ನಿಮಗೆ ಕೆಲಸ ಮಾಡಲಿಕ್ಕೆ ಆಗಲ್ಲ, ಅಂಥ ಟೈಮ್ನಲ್ಲಿ ತುಂಬ ಸೇವಿಂಗ್ಸ್ ಮಾಡ್ಕೊಳ್ಳೋಷ್ಟು ಏನೋ ಶ್ರೀಮಂತರಾಗಿರಲ್ಲ. ಸೊ ಇವೆಲ್ಲವೂ ಕೂಡ ನೆರವಾಗುತ್ತೆ. ಅದರಿಂದ ನೀವೇನಾದರೂ ಇಂತಹ ಕೆಲಸಗಳೇನಾದರೂ ಮಾಡ್ತಾಯಿದ್ರೆ ಅಥವಾ ಇನ್ನು ಮುಂದೆ ಹೆಲ್ಪರ್ ಕೆಲಸಕ್ಕೆ ಏನಾದರೂ ಹೋಗ್ಬಿಟ್ಟು ಮಾಡಿಸ್ಕೊತೀನಿ ಅಂದರೆ ಹಾಗೂ ಮಾಡಿಸ್ಕೋಬೋದು. ಯಾವ್ದಾದ್ರು ಕನ್ಸ್ಟ್ರಕ್ಷನ್ ನಡೆಯುವಂತಹ ಜಾಗದಲ್ಲಿ ಹೆಲ್ಪರ ಕೆಲಸಕ್ಕೆ ಹೋಗ್ತೀನಿ ಅನ್ನೋರು ಕೂಡ ಮೂರು ತಿಂಗಳಾದಮೇಲೆ ನೀವು ಈ ಒಂದು ಕಾರ್ಡನ್ನು ಮಾಡಿಸ್ಕೋಬೋದು. ಇನ್ನು ಈ ಒಂದು ಕಾರ್ಡನ್ನು ಮೂರು ವರ್ಷಕ್ಕೊಂದ್ಸತಿ ನೀವು ರಿನ್ಯೂವಲನ್ನು ಮಾಡ್ಕೋತಾ ಇರಬೇಕಾಗತ್ತೆ. ಇದು ಒಂದು ಕಟ್ಟಡ ಕಾರ್ಮಿಕರ ಆಫೀಸ್ ಕಚೇರಿ ಏನಿರುತ್ತೆ ಅಲ್ಲೂ ಮಾಡ್ಕೋಬೋದು. ಸೇವಾ ಸಿಂಧು ವೆಬ್ಸೈಟ್ಗಳಲ್ಲೂ ಕೂಡ ನೀವು ರಿನ್ಯೂವಲನ್ನು ಮಾಡ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.